ನಾವು ಯಾವಾಗ ಸಾಯ್ತೀವೋ ಗೊತ್ತಿಲ್ಲ. ಮೊನ್ನೆ ನಾನು 11:30 ಗಂಟೆಗೆ ನಮ್ಮ ಹುಡುಗನ ಜೊತೆ ಮಾತನಾಡಿದ್ದೆ, ಮಹೇಶನ್ ಜೊತೆ. One of the finest inspector I had till date, Mahesha circle inspector. Suttur ಜಾತ್ರೆ ಬಂದೋಬಸ್ತ್ಗೆ ಇಲ್ಲಿಂದ ಮನೆಯಿಂದ ಹೊರಟು ವಾಪಸ್ ಹೋಗ್ತಾ ಇದ್ದ. ಎಷ್ಟು ಒಬಿಡಿಯಂಟ್ ಅಂತಂದ್ರೆ, ರಾತ್ರಿ ನಾನು 8 ಗಂಟೆಗೆ ಒಂದು ಕೆಲಸ ಹೇಳಿದ್ರೆ 11 ಗಂಟೆವರೆಗೂ ಕುತ್ಕೊಂಡ್ಬಿಟ್ಟು ಸರ್ ರೆಡಿ ಆಗಿದೆ ಅಂತ ಬರೋನು. ಬಹಳ ವಿರಳ ಅಂತ ಅಧಿಕಾರಿಗಳು ಸಿಗೋದು. ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದ್ರೆ ಜನ ವಿಡಿಯೋ ಮಾಡ್ತಿದ್ದಾರೆ ಸ್ವಾಮಿ, ಮುಟ್ಬಿಟ್ಟು ನೋಡ್ತಾ ಇದ್ದಾರೆ. ನಾನು ಯಾವುದೋ ಅಲ್ಲೇ ಹೊಂಟಿದ್ದೆ, ನಾನು ಯಾವುದೋ ಬೇರೆ ಆಕ್ಸಿಡೆಂಟ್ ಆಗಿದೆ ಅಂತ ಹೋಗಿ ನೋಡ್ತೇನೆ, ನಮ್ಮ ಹುಡುಗ ಗ್ಯಾಸ್ಪಿಂಗ್, ಇಲ್ಲಿ ಹೊಡೆತ ಬಿದ್ದಿದೆ, ಪೂರ್ತಿ ರಕ್ತ ಇಳಿತಾ ಇದೆ. ಬಂದ್ರೋ ಬಂದ್ರೋ ಅಂತ ಎಲ್ಲರನ್ನ ಕರಿತಾ ಇದ್ದೀನಿ ನಾನು, ನನ್ನ ಗನ್ಮನ್ ಅನಿಲ್ ಅಂತ ಹೇಳಿ. ಹಂಗೆ ಇರ್ತಿದ್ವಿ ಪೂರ್ತಿ ಕೈ ಹಾಕಿ. ಅದನ್ನ ತಗೊಂಡೋದ್ರೆ ಕಾರ್ ನಿಲ್ಲಿಸ್ತಾ ಇಲ್ಲ ನಾಲಾಯಕ್ ನನ್ನ ಮಕ್ಕಳು ಯಾರು, ರಕ್ತ ಆಗುತ್ತೆ ಅಂತ ಹೇಳಿ. ಮತ್ತೆ ಹಂಗೆ ತಗೊಂಬಂದ್ವಿ ನಮ್ ಜೊತೆನೆ. ಇಂದ್ರನನ್ನ ಗೆದ್ದರೇನು, ಚಂದ್ರನನ್ನ ಗೆದ್ದರೇನು. ಎಷ್ಟು ಒಬ್ಬ ವ್ಯಕ್ತಿ ಯೂನಿಫಾರ್ಮ್ ಹಾಕ್ದವನ್ರಿ, ಕಾಕಿ. ಈ ಕಾಕಿ ಬೆಲೆ ನಿಮ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಹಗಲಿ ರಾತ್ರಿ ಹೆಣ್ಮಕ್ಳು, ನನ್ನ ಫ್ಯಾಮಿಲಿ ಎಲ್ಲ ಬಿಟ್ಟು ನಾವು ರೋಡ್ ಮೇಲೆ ಇರ್ತೀವಿ ನಿಮ್ ಸಲುವಾಗಿ. ಆ ವ್ಯಕ್ತಿನ ಬದುಕಿಸ್ಲಿಕ್ಕೆ ನನ್ನ ಕೈಲಿ ಆಗ್ಲಿಲ್ಲ ಮೊನ್ನೆ. Felt very bad. ಅಲ್ಲಿ ಎಷ್ಟು ಜನ ಗ್ರಾಜುಯೇಷನ್ ಆಗಿದವ್ರು ಇದ್ರೋ ಏನೋ, ಎಷ್ಟು ಜನ ನೌಕರಿ ಮಾಡೋರಿದ್ರೋ ಏನೋ, ಕಾರ್ನಲ್ಲಿ ಓಡಾಡ್ತಾ ಇದ್ರು, ಯಾರು ಬಡವರಲ್ವಲ್ಲ. ಆ ಸ್ಪಂದನಾ ಗುಣ ಇಲ್ಲದೆ ಹೋದ್ರೆ ನಾವು ಇದ್ದೂ ಸತ್ತಂತೆ. ನಾವು ಯಾವುದೇ ಶಿಕ್ಷಣವನ್ನು ಪಡೀಲಿ, ನಾಳೆ ಅಂಕಗಳನ್ನು ತೆಗೆದುಕೊಂಡು ಟಾಪರ್ಸ್ ಆದ್ಮೇಲೆ ದಯಮಾಡಿ ಅಂತ ವ್ಯಕ್ತಿಗಳಾಗಬೇಡಿ, ದಯಮಾಡಿ. ಸೊ ನನ್ನ ಮನವಿ ಇಷ್ಟೇ, ಪ್ರತಿಭಾವಂತರಿಗೆ ಈ ಜಗತ್ತಿನಲ್ಲಿ ಕೊರತೆ ಇಲ್ಲ, ಶ್ರೀಮಂತರಿಗೆ ಈ ಜಗತ್ತಿನಲ್ಲಿ ಕೊರತೆ ಇಲ್ಲ, ಅದ್ಭುತ ವಿಜ್ಞಾನಿಗಳಿಗೆ, ತತ್ವಜ್ಞಾನಿಗಳಿಗೆ ಈ ಜಗತ್ತಿನಲ್ಲಿ ಕೊರತೆ ಇಲ್ಲ. ಆದರೆ ಅವರ ಬಲ ಅತ್ಯದ್ಭುತ ವ್ಯಕ್ತಿಯಾಗಿ ಸಮಾಜೋದ್ಧಾರಕ್ಕೆ, ರಾಷ್ಟ್ರ ನಿರ್ಮಾಣಕ್ಕೆ, ಮಾನವೀಯತೆ ಉದ್ಧಾರಕ್ಕೆ ಬಳಸುವುದು ಅತಿ ಮುಖ್ಯ. ಮಾನವೀಯತೆ ಉದ್ಧಾರಕ್ಕೆ ಬಳಸುವುದು ಅತಿ ಮುಖ್ಯ. ಒಳ್ಳೆ ದೊಡ್ಡ ಬರಹಗಾರ ಆದ್ರೆ ಅನ್ಕೊಳ್ಳಿ ನೀವು ನಾಳೆ will become a greatest writer of ever seen in the world history. Greatest writer ಆಗಿಬಿಟ್ಟು ನೀವು ಬರೆಯುವ ಕವನ, ನೀವು ಬರೆಯುವ ಗದ್ಯ, ನೀವು ಬರೆಯುವ ಕಾದಂಬರಿಗಳು, ನೀವು ಬರೆಯುವ ಪೇಪರ್ ಲೇಖನಗಳು ಸಮುದಾಯಗಳನ್ನು ಛಿದ್ರ ಮಾಡುವಂತಿದ್ದರೆ ಧಿಕ್ಕಾರ ಹೈ ಅಂತ ನಾಲಾಯಕರು ಬೇಡ. ಒಬ್ಬ ಅತ್ಯದ್ಭುತ ಭಾಷಣಕಾರ, ಸಿಕ್ಕಾಪಟ್ಟನಪ್ಪ, ಲಕ್ಷ ಜನ ಸೇರಿಸಿದ್ರು ಕೂಡ ಮಂತ್ರಮುಗ್ಧನ್ನಾಗಿಸುವ ಶಕ್ತಿ. ಮಾತೆತ್ತಿದ್ರೆ ಸಾಕು, ಪಾಪಿಗಳು ರಕ್ತ ಕುದಿಯುತ್ತದೆ, ಹೊಡೆಯಿರಿ, ಬಡಿಯಿರಿ, ಕಡಿಯಿರಿ. ಕೇವಲ ಅವನು ಯಾವುದೋ ಒಂದು ಭಾಷೆ ಮಾತಾಡ್ತಾನೆ ಅನ್ನೋ ಕಾರಣಕ್ಕೆ, ಯಾವುದೋ ರಾಜ್ಯದವನು ಅನ್ನೋ ಕಾರಣಕ್ಕೆ, ಯಾವುದೋ ಧರ್ಮದವನು ಅನ್ನೋ ಕಾರಣಕ್ಕೆ ಅಂಥವ್ರು ಆಗೋದು ಬೇಡ. ದೊಡ್ಡ ಶ್ರೀಮಂತ ಆಗಿ ವಿಧ್ವಂಸಕ ಕೃತ್ಯಗಳಿಗೆ ಫೈನಾನ್ಸ್ ಮಾಡಿದ್ರೆ ಬಾಂಬ್ ಬಿಡ್ಲಿಕ್ಕೆ ಹಣ ಕೊಟ್ರೆ, ಬ್ರೇನ್ ವಾಶ್ ಮಾಡ್ಲಿಕ್ಕೆಲ್ಲ ತನ್ನ ಆಸ್ತಿಯನ್ನ ಬರೆದು ಕೊಟ್ಟು ಹೋಗ್ಬಿಟ್ರೆ ಬೇಡ. ನಮ್ಮೂರ್ ಕಡೆ ಎಲ್ಲ ಸಿಗ್ತಾರೆ. ನಮ್ಮೂರ್ ಕಡೆ ನಮ್ಮ ಭೂಮಿಯನ್ನ ಶಿಕ್ಷಣ ಸಂಸ್ಥೆಗಳಿಗೆ ಯಾರ ಮಠ ಕಟ್ತಾರೆ ಅಂದ್ರೆ ಕೊಟ್ಟು ಬಿಡ್ತಾರೆ. ಅಂತ ದಾನಿಗಳಾಗಿ ಏನೂ ಆಗದೆ ಹೋದ್ರೂ ಪರವಾಗಿಲ್ಲ, ನಿಮ್ಮ ತಂದೆ ತಾಯಿಗಳು ಮೆಚ್ಚುವ ಅತ್ಯದ್ಭುತ ವ್ಯಕ್ತಿಗಳಾಗಿ, ಪಕ್ಕದವನು ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾನೆ ಅಂದ್ರೆ ಅವನು ತಗೊಂಡೋಗಿ ಹಾಸ್ಪಿಟಲ್ಗೆ ಹಾಕಿ, ಏನು ಹೋಗಕ್ಕಿಲ್ಲ. There is nothing urgent and that.